ಭಾರತೀಯ ಪರಂಪರೆಯ ಹಾಗೆ ಇಲ್ಲಿ ಧಾರ್ಮಿಕ ಭಾವನೆಗಳಿಗೆ ಅದರದ್ದೇ ಆದ ಮಹತ್ವ ಇದೆ, ಪ್ರಾಮುಖ್ಯತೆ ಇದೆ. ಅದರಲ್ಲೂ ಸಂಸ್ಕೃತಿ ಸಂಸ್ಕಾರಗಳಿಗೆ ಹೆಸರುವಾಸಿಯಾಗಲು Karnataka ವು ವೈವಿಧ್ಯತೆಗೆ ಹೆಸರುವಾಸಿಯಾಗಿದೆ. ಎಂತಹ ಪುಣ್ಯ ಭೂಮಿಯಲ್ಲಿ ಜಾತ್ರಾ ಮಹೋತ್ಸವಗಳು ನಮ್ಮ ಸಾಂಸ್ಕೃತಿಕ ಶ್ರೀಮಂತಿಕೆಯ ಪ್ರತೀಕ. ಎಂತಹ ಅದ್ಭುತ ಪರಂಪರೆಯ ಝಲಕ್ ಎಲ್ಲಿದೆ ನೋಡಿ.
ರಾಮನಗರದಲ್ಲಿ ಕಡಲೆಕಾಯಿ ಪರಿಷೆ ಸಡಗರ. ಶ್ರೀ ಬಸವೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಸಡಗರ. ಎಂ ರುದ್ರೇಶ್ ಅವರ ನೇತೃತ್ವದಲ್ಲಿ ಭರ್ಜರಿ ಸಿದ್ಧತೆ. ನಾಡಿನ ಸುಪ್ರಸಿದ್ಧ ಬೆಂಗಳೂರು ನಗರಕ್ಕೆ ಸಮೀಪ ಇರುವ ಹಳೆಯ ಚೋಳರ ಕಾಲದ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯ. ಈ ದೇವಾಲಯವು ತನ್ನದೇ ಆದ ಇತಿಹಾಸವನ್ನ ಹೊಂದಿದೆ. ಬೇಡಿ ಬಂದವರ ಮನದಾಸೆಯನ್ನ ಈಡೇರಿಸುವ ಈ ಪುಣ್ಯ ಸ್ಥಳಕ್ಕೆ ಪ್ರತಿನಿತ್ಯವೂ ಭಕ್ತರ ದಂಡೆ ಹರಿದು ಬರ್ತದೆ. ಕಾಪಾಡೋ ಬಸವಣ್ಣ ಎಂದ್ರೆ ಸಾಕು, ಎಂಥದ್ದೇ ಕಷ್ಟವಿದ್ರೂ ಕ್ಷಣ ಮಾತ್ರದಲ್ಲಿ ಮಾಯವಾಗುವ ದೇವಾಲಯವೇ ಚೋಳರ ಕಾಲದ ಸುಪ್ರಸಿದ್ಧ ದೇವಾಲಯ ಶ್ರೀ ಬಸವೇಶ್ವರ ಕಾಲದ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯವನ್ನ ಎರಡು ಸಾವಿರದ ಆರರಲ್ಲಿ ಜೀರ್ಣೋದ್ಧಾರಗೊಳಿಸಲಾಯಿತು. ಪ್ರತಿ ವರ್ಷ ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ಬಹಳ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಕಡಲೆಕಾಯಿ ಪರಿಷೆ ಮತ್ತು ಶ್ರೀ ಬಸವೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವವನ್ನ ಆಚರಿಸಲು ಭರದ ಸಿದ್ಧತೆಗಳು ನಡೀತಾ ಇದೆ. ಇದೇ ಜನವರಿ ಹದಿನಾಲ್ಕರಿಂದ ಹದಿನೈದರವರೆಗೆ ಎರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವದ ಜೊತೆ ಕಡಲೆಕಾಯಿ ಪರಿಷೆಯೂ ನಡೆಯಲಿದೆ. ಐತಿಹಾಸಿಕ ಈ ಜಾತ್ರಾ ಮಹೋತ್ಸವವನ್ನ ಕಣ್ತುಂಬಿಕೊಳ್ಳಲು ಭಕ್ತಾದಿಗಳು ಸಹ ಕಾತುರದಿಂದ ಕಾಯ್ತಿದ್ದಾರೆ. ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನ ನೂರ ಎಂಟು ಮಠಾಧೀಶರ ನೇತೃತ್ವದಲ್ಲಿ ಮಾಡಲಾಗಿದೆ. ಕಲ್ಪತರು ನಾಡು ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠದ ಪೂಜ್ಯ ಸ್ವಾಮೀಜಿಗಳು, ಪೇಜಾವರ ಶ್ರೀಗಳು, ಓಂಕಾರ ಮಠದ ಶಿವಪುರಿ ಸ್ವಾಮೀಜಿಗಳು, ಹೀಗೆ ನೂರ ಎಂಟು ಮಠಾಧೀಶರ ನೇತೃತ್ವದಲ್ಲಿ ಜೀರ್ಣೋದ್ಧಾರ ನೆರವೇರಿಸಲಾಗಿದೆ. ಇನ್ನು ಈ ಬಾರಿ ರಾಜ್ಯ BJP ಅಧ್ಯಕ್ಷ ಶ್ರೀ ಬಿವೈ ವಿಜಯೇಂದ್ರ ಮತ್ತು ಮಾಜಿ ಮುಖ್ಯಮಂತ್ರಿ ಶ್ರೀ ಬಿಎಸ್ ಯಡಿಯೂರಪ್ಪ ಕುಟುಂಬದವರಿಂದ ರಥವನ್ನ ಸಮರ್ಪಿಸಲಾಗಿದ್ದು, ಶ್ರೀ ಬಸವೇಶ್ವರ ಸ್ವಾಮಿ ರಥೋತ್ಸವವನ್ನ ಆಚರಿಸಲಾಗುತ್ತಿರುವುದು ಈ ಬಾರಿಯ ವಿಶೇಷತೆಗಳಲ್ಲಿ.
ದೇವಾಲಯದಲ್ಲಿ ಕಾಲ ಕಾಲಕ್ಕೆ ಜಾತ್ರಾ ಮಹೋತ್ಸವಗಳು ನಡೆದುಕೊಂಡು ಬಂದಿದ್ದು, ಈ ಬಾರಿ ಜಾತ್ರೆಗೆ ಮತ್ತಷ್ಟು ರಂಗು ತುಂಬಲು ಸಜ್ಜಾಗಿದ್ದಾರೆ ಕೆಆರ್ಡಿಐಎಲ್ ಮಾಜಿ ಅಧ್ಯಕ್ಷ ಎಂ ರುದ್ರೇಶ್. ಹೌದು, ಈ ಬಾರಿ ಕಡಲೆಕಾಯಿ ಪರಿಷೆಗೆ ಹೊಸ ಮಜಲು ನೀಡಲು ಮುಂದಾಗಿದ್ದಾರೆ. ಪರಿಷೆಯಲ್ಲಿ ವಿವಿಧ ಬಗೆಯ ಕಡಲೆಕಾಯಿಗಳ ಘಮ ಬೀಸಲಿದ್ದು, ಇದಕ್ಕಾಗಿ ಸಿದ್ಧತೆಗಳು ಸಹ ಭರದಿಂದ ಸಾಗಿವೆ. ಜಾತ್ರಾ ಮಹೋತ್ಸವದ ಮಹಾರಥೋತ್ಸವ ಭಾನುವಾರ ಹಾಗೂ ಸೋಮವಾರ ಲಕ್ಷಾಂತರ ಭಕ್ತರ ಜಯಘೋಷಗಳೊಂದಿಗೆ ವೈಭವದಿಂದ ಜಾತ್ರಾ ಮಹೋತ್ಸವ ನೆರವೇರಲಿದೆ. ವಿವಿಧೆಡೆಯಿಂದ ಹರಿದು ಬರುವ ಭಕ್ತ ಸಮೂಹ ಅಪರೂಪದ ಕ್ಷಣವನ್ನ ಕಣ್ತುಂಬಿಕೊಳ್ಳಲು, ತೇರು ಎಳೆದು ಕೃತಾರ್ಥರಾಗಲು ಕಾತುರದಿಂದ ಕಾಯ್ತಿದ್ದಾರೆ. ಭಾನುವಾರ ಮತ್ತು ಸೋಮವಾರ ಮುಂಜಾನೆಯಿಂದಲೇ ಜಾತ್ರಾ ಮಹೋತ್ಸವ ಪೂಜಾ ಕೈಂಕರ್ಯಗಳು ಆರಂಭವಾಗಲಿದೆ. ಬಸವೇಶ್ವರ ಸ್ವಾಮಿ ಪರಿಸರದತ್ತ ಭಕ್ತರು ಬೆಳಿಗ್ಗೆಯಿಂದಲೇ ಹೆಜ್ಜೆ ಹಾಕಿ ಜಮಾಯಿಸಲಿದ್ದಾರೆ. ಬಸವೇಶ್ವರ ಮಹಾರಾಜ ಕಿ ಜೈ ಎಂಬ ಘೋಷಗಳು ಮುಗಿಲು ಮುಟ್ಟೋದು ದಟ್ಟವಾಗಿದೆ. ಮೂಲ ಸ್ಥಳದಿಂದ ರಥ ಮುಂದೆ ಸಾಗುತ್ತಲೇ ಪಟಾಕಿ, ಬಾಣ ಬೆರಸುಗಳು ಬಾನಿನತ್ತ ಚಿಮ್ಮುವುದಕ್ಕೆ ತಯಾರಿ ನಡೆಸಲಾಗಿದೆ. ರಥದ ಮಾರ್ಗದುದ್ದಕ್ಕೂ ಬಾಳೆಹಣ್ಣುಗಳನ್ನ ಭಕ್ತರು ತೇರಿನ ಮೇಲೆ ಎಸೆಯುವ ಮೂಲಕ ಭಕ್ತಿಯನ್ನ ಅರ್ಪಿಸುವುದು ಇಲ್ಲಿನ ಪ್ರತೀತಿಯಾಗಿದೆ. ಈ ವೇಳೆ ತೇರಿನ ಗಾಲಿಗೆ ಕಾಯಿ ಒಡೆದು ವಾದ್ಯಗಳ ನಿನಾದ ಭಕ್ತರನ್ನ ಭಕ್ತಿ ಸಾಗರದಲ್ಲಿ ಕುಣಿತ, ಶಾಸ್ತ್ರ ಹಾಕಿಕೊಳ್ಳೋದು, ಡೊಳ್ಳು ಕುಣಿತ, ಪೂರ್ಣ ಕುಂಭ, ಕಳಸಗಳ ಮೆರವಣಿಗೆ ಹೀಗೆ ಹಲವು ಸಾಂಪ್ರದಾಯಿಕ ಕಾರ್ಯಗಳು ಗಮನ ಸೆಳೆಯಲಿವೆ. ಇಕ್ಕೆಲಗಳಲ್ಲಿ ಸುತ್ತಲಿನ ಕಟ್ಟಡಗಳಲ್ಲಿ ಲಕ್ಷಾಂತರ ಭಕ್ತರು ನಿಂತುಕೊಂಡು ರಥೋತ್ಸವ ವೈಭವವನ್ನ ಕಣ್ತುಂಬಿಕೊಳ್ಳಲಿದ್ದಾರೆ.
ಈ ಬಾರಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ವಿಶೇಷ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇತಿಹಾಸ ಪ್ರಸಿದ್ಧವಾಗಿರುವ ದೇವಸ್ಥಾನದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಜಾತ್ರೆ ಆರಂಭವಾಗಿದೆ. ಬರುವ ಭಕ್ತರಿಗೆ ಕಬ್ಬು ಮತ್ತು ಹಾಲಿನ ಗಿಣ್ಣನ್ನ ಪ್ರಸಾದ ರೂಪದಲ್ಲಿ ನೀಡಲು
ಮೆಚ್ಚಿಸುವ ಜಗ ಮೆಚ್ಚಿಸುವ ಪರಶಿವನಂದಿ ನಂದಿ.
ಬಸವೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಮತ್ತಷ್ಟು ಮೆರುಗು ನೀಡಲು ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿದೆ. ಕುಸ್ತಿ ಪಂದ್ಯ ಉದ್ಘಾಟನೆಗೆ Sandalwood mass actor challenging star Darshan ನೆರವೇರಿಸಲಿದ್ದು, ಪಂದ್ಯಕ್ಕೆ ಮತ್ತಷ್ಟು ಜೋಶು ತುಂಬಲಿದ್ದಾರೆ. ಜೊತೆಗೆ ಮತ್ತೊಬ್ಬ ನಟ ಲವ್ಲಿ ಸ್ಟಾರ್ ಪ್ರೇಮ್ ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅಲ್ಲದೆ ಮಾಜಿ ಶಾಸಕರಾದ ಅಶೋಕ್ ಖೇಣಿ, ಯಶವಂತಪುರ ಕ್ಷೇತ್ರದ ಶಾಸಕರಾದ ಎಸ್ಟಿ ಸೋಮಶೇಖರ್, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಮರಿಸ್ವಾಮಿ ಅವರು ಸಹ ಉಪಸ್ಥಿತ. ಸುಪ್ರಸಿದ್ಧ ಬೆಂಗಳೂರು ನಗರಕ್ಕೆ ಸಮೀಪದಲ್ಲಿರುವ ಹಳೆಯ ಚೋಳರ ಕಾಲದ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ಜಾತ್ರಾ ಮಹೋತ್ಸವದಲ್ಲಿ ಈ ಬಾರಿ ಅದ್ದೂರಿತನಕ್ಕೆ ಯಾವುದೇ ಅಡ್ಡಿಯಂತೂ ಇರೋದಿಲ್ಲ. ಕೆಆರ್ಐಡಿಎಲ್ ಮಾಜಿ ಅಧ್ಯಕ್ಷ ಎಂ ರುದ್ರೇಶ್ ನೇತೃತ್ವದಲ್ಲಿ ಜಾತ್ರೆ ಯಶಸ್ವಿಗೊಳಿಸಲು ಪಣ ತೊಟ್ಟಿದ್ದು, ಭಕ್ತಾದಿಗಳು ಜಾತ್ರೆಯಲ್ಲಿ ಭಾಗಿಯಾಗಿ ಬಸವೇಶ್ವರರ ಕೃಪೆಗೆ ನೀವು ಪಾತ್ರರಾಗಿ. News desk, Raj news Kannada.